ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಜಯನಗರದ ಪಶ್ಚಿಮ ಕಡೆ ಬಂದಿದ್ದೀನಿ. ತುಮಕೂರು ವಾಕ್ ಮಾಡ್ತಾಯಿದ್ದೀನಿ. ವಾಕ್ ಮಾಡೋ ಸಂದರ್ಭದಲ್ಲಿ ನನಗೆ ನನ್ನ ಮನಸ್ಸಿನಲ್ಲಿ ಬಂದ ಚಿಂತನೆಗಳನ್ನು ನಿಮ್ಮ ಮುಂದೆ ಬೆಳಗಿನ ಮಾತುಕತೆ ಮುಖಾಂತರ ಅನಾವರಣ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ಈ ಬದುಕು ಒಂದು ಯಕ್ಷ ಪ್ರಶ್ನೆ. ಈ ಬದುಕು ಯಾರಿಗೂ ಸರಿಯಾಗಿ ಅರ್ಥ. ಹುಟ್ಟು ಸಾವುಗಳ ಮಧ್ಯೆ ಬರುವ ಈ ಬದುಕು ಅನೇಕ ಪ್ರಶ್ನೆಗಳನ್ನು ನಮಗೆ ತಂದೊಡ್ಡಿದೆ. ಆ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಕೊಳ್ಳುತ್ತಾ ಸಾಗುತ್ತಿದ್ದೇವೆ. ಈಗಾಗಲೇ 21ನೇ ಶತಮಾನದಲ್ಲಿದ್ದೀವಿ ನಾವು. ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ. ಉತ್ತರ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆ ಕೂಡ ಇಲ್ಲ. ಆದರೆ ಈ ಜೀವನ ಅನ್ನೋದು ಒಂದು ಸುಂದರ ಸರೋವರ ಇದ್ದ ಹಾಗೆ. ಈ ಸರೋವರದಲ್ಲಿರುವ ಎಲ್ಲ ಮುತ್ತುಗಳನ್ನು ನಾವು ಬಾಚಿ ತಕ್ಕೋಬೇಕು ಅಂದರೆ ನಾವು ಜೀವನವನ್ನು ಅರ್ಥ ಮಾಡ್ಕೋಬೇಕು, ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು ಮತ್ತು ವ್ಯಕ್ತಿಗಳನ್ನು ಅರ್ಥ ಮಾಡ್ಕೋಬೇಕು ಮತ್ತು ಇನ್ನೊಬ್ಬರು ಮಾತನಾಡುವ ಪೂರ್ಣ ಮಾತುಗಳನ್ನು ಕೇಳ್ಕೋಬೇಕು. ಏಕೆಂದರೆ ನಾವು ಯಾವುದೇ ಕ್ಷೇತ್ರದಲ್ಲಿ ಸಫಲರಾಗಬೇಕು ಅಂದರೆ ಇನ್ನೊಬ್ಬರ ಮಾತುಗಳನ್ನು ನಾವು ಪೂರ್ತಿಯಾಗಿ ಕೇಳಬೇಕು. ತದನಂತರ ನಾವು ನಮ್ಮ ಅಭಿಪ್ರಾಯವನ್ನು ದಾಖಲಿಸಬೇಕು. ಯಾಕೆಂದರೆ ಈ ಜೀವನ ಅನ್ನೋದು ಅನೇಕ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಂತೆ ಮಾಡುತ್ತೆ. ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ನಾವೆಲ್ಲ ಒಂದು ಸಣ್ಣ ಪ್ರಯತ್ನ ಮಾಡಬೇಕು. ಈ ಸಣ್ಣ ಪ್ರಯತ್ನ ಮಾಡುತ್ತಲೇ ನಾವು ದೊಡ್ಡ ಪ್ರಯತ್ನಕ್ಕೆ ನಾಂದಿ ಹಾಡಿ ನಮ್ಮ ಜೀವನದ ಗುರಿಗಳನ್ನು ನಾವು ಮುಟ್ಟಲೇಬೇಕು. ಏನಂತೀರ ಸ್ನೇಹಿತರೆ? ಸಾಕು ಅಂತ ಕಾಣುತ್ತೆ. ಎಲ್ಲರಿಗೂ ನಮಸ್ಕಾರ.